Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಸಂಭ್ರಮ ಸಡಗರದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ವೇಳೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ದಿವಂಗತ ಮಾಜಿ ಮುಖ್ಯಮಂತ್ರಿ ಜೆಎಚ್ ಪಟೇಲ್ ರವರ ಶಾಂತಿ ಸಾಗರವನ್ನ ಪುನಃ ಸ್ಥಳೀಯರ ಒತ್ತಾಯದ ಮೇರೆಗೆ ಹಳೆ ಹೆಸರಾದಂತ ಸೂಳೆಕೆರೆ ಎಂದು ಮರುನಾಮಕರಣಗೊಂಡ ನೆನಪಿಗಾಗಿ ಕನ್ನಡ ಜಾಗೃತಿ ಸಮಿತಿ ನಲ್ಲೂರು ಹಾಗೂ ಡಾಕ್ಟರ್ ಚಿದಾನಂದ ಮೂರ್ತಿಯವರ ನೇತೃತ್ವದಲ್ಲಿ ಶಾಶ್ವತ ಧ್ವಜಸ್ತಂಭ ಸ್ಥಾಪನೆ ಮಾಡಲಾಯಿತು. ಈ ಧ್ವಜಸ್ತಂಭವನ್ನ ಜಿಎ ರುದ್ರೇಶ್ ಗೌಡ ನಿರ್ಮಿಸಿಕೊಟ್ಟಿರುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸೂಳೆಕೆರೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಮಾಡೋದರ ಮೂಲಕ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಎನ್ಜಿ ಶಂಕರಮೂರ್ತಿ, ಆರ್ ಮಂಜಪ್ಪ, ಅಧ್ಯಕ್ಷರಾದ ಎಸ್ ಪ್ರಕಾಶ್, ಗೌರವಾಧ್ಯಕ್ಷರು ಸರ್ವೆ ಸುರೇಶಣ್ಣ, ಪಿ ಕುಮಾರಪ್ಪ, ಕಾರ್ಯಾಧ್ಯಕ್ಷರು ಪಿಎನ್ ರುದ್ರೇಶ್, ಮಾಜಿ ಅಧ್ಯಕ್ಷರು ಸಮಿತಿ ಇಎಲ್ ಭೈರಪ್ಪ, ಪ್ರಧಾನ ಕಾರ್ಯದರ್ಶಿ ಕೆವಿ ರುದ್ರಮುನಿ, ಪಂಚಾಕ್ಷರಿ, ಗಂಗಾಧರ್, ರಂಗನಾಥ್, ರಾಜೇಶ್, ಅಶೋಕ್, ಮಲ್ಲಿಕಾರ್ಜುನ್ ಭಾಗಿಯಾಗಿದ್ರು. ವರದಿ Nallur Mohammed Asif, A B News Kannada, Channagiri.
ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿವನಗಳ ನಾಡೆ, ಭೂದೇವಿಯ ಮಕುಟದ ನವಮಣಿಯೇ
ಸಮಸ್ತ ಕನ್ನಡ ಮನಸ್ಸುಗಳಿಗೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ಸಂದರ್ಭದಲ್ಲಿ ಕನ್ನಡ ಜಾಗೃತಿ ಸಮಿತಿ ವತಿಯಿಂದ ಸೂಳೆಕೆರೆಯಲ್ಲಿ ಒಂದು ಕನ್ನಡ ಧ್ವಜಸ್ತಂಭವನ್ನು ಸ್ಥಾಪಿಸಲು ಅವಕಾಶ ಮಾಡಿಕೊಟ್ಟು ಅದನ್ನು ಮಾಡಿಕೊಟ್ಟಂತಹ ಗೌಡ ರುದ್ರೇಶ್ ಅಣ್ಣ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕನ್ನಡ ರಾಜ್ಯೋತ್ಸವವನ್ನ ಬರುವ ದಿನಗಳಲ್ಲಿ ಒಂದು ಅರ್ಥಪೂರ್ಣವಾಗಿ ಆಚರಿಸುವಲ್ಲಿ ಎಲ್ಲರೂ ಸಹ ಕೈ ಜೋಡಿಸಿ ಸಹಕಾರ ನೀಡ್ತಾರಾಗಿ ನಂಬುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಇವತ್ತೇನೋ ಶಾಂತಿ ಸಾಗರದಲ್ಲಿ ಈ ಹಿಂದೆ ಸೂಳೆಕೆರೆಯಲ್ಲಿ ಇವತ್ತು ಚಿದಾನಂದ ಮೂರ್ತಿಯವರ ಉದ್ಘಾಟನೆ ಮಾಡಿದಂಥ ಈ ಕನ್ನಡ ಸ್ತಂಭವನ್ನು ನಮ್ಮ ಜಾಗೃತಿ ಮತ್ತು ರಕ್ಷಣಾ ವೇದಿಕೆಯರು ಎಲ್ಲರೂ ಸೇರಿ ಇಲ್ಲೊಂದು ನೆಲೆಗೊಳಿಸಿದ್ರು. ಈ ರಸ್ತೆ ಅಗಲೀಕರಣದಿಂದ ಅದನ್ನು ತೆರವುಗೊಳಿಸಿತ್ತು, ಮತ್ತೆ ಅದನ್ನು ಹೊಸದಾಗಿ ಕಟ್ಟಿ ಈಗ ಎರಡನೇ ವರ್ಷ ಇದು ನಡೀತಾ ಇದೆ. ಈ ಎಪ್ಪತ್ತನೇ ವರ್ಷದ ರಾಜ್ಯೋತ್ಸವದ ಪರವಾಗಿ ಎಲ್ಲರಿಗೂ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಪದಾಧಿಕಾರಿಗಳಿಗೆಲ್ಲರಿಗೂ ಅಭಿನಂದಿಸ್ತಾ, ಇವತ್ತೇನು ನಿಮ್ಮ K S R T C depot ತರುವಲ್ಲಿ ಹೋರಾಟ ಮಾಡಿ ಇವತ್ತು ಯಶಸ್ವಿ ಜಾಗೃತಿ ಸಮಿತಿಗೊಳಿಸಿದಿರಿ. ಅದೇ ರೀತಿ ಇನ್ನೂ ಹೆಚ್ಚಿನ
ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.